ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹಿಂದೆ ವಿಕ್ರಮ್ ಪೋರ್ವಾಲ್ ಯಾರು, ಎಲ್ಲಿಯವನು ಅಂತ ಕೇಳಿದ್ವಿ ನಾವು. ಈ ವಿಕ್ರಮ್ ಪೋರ್ವಾಲ್ ಮೊದಲೇನಿದ್ದ ಮತ್ತು ಪೊಲೀಸರಿಗೆ ಮತ್ತು ಇವನಿಗೆ ಯಾವ ರೀತಿ ಸಂಪರ್ಕ ಬಂತು ಅಂತಂದರೆ, 25 ವರ್ಷಗಳ ಹಿಂದೆ ಈತ ಟ್ರಾವೆಲಿಂಗ್ ಏಜೆನ್ಸಿ ಮಾಡ್ತಾಯಿದ್ದ, ಅಂದರೆ ಇನೋವಾ ಕಾರ್ ಇಟ್ಟಿದ್ದ. ನಂತರ ಪೊಲೀಸ್ ಅಧಿಕಾರಿಗಳು, ಅವ್ರ ಹೆಸರು ಹೇಳೋದು ಬೇಡ, ಅವರಿಗೆಲ್ಲ ಗೊತ್ತಿದೆ, ಅವರು ಇವನ್ನ ಕರ್ಕೊಂಡು ರೇಡಕ್ಕೆ ಹೋಗ್ತಿದ್ರು. ಆವಾಗ ಈತ ಪ್ರಾಮಾಣಿಕ ಹೊಂಟ, ಭಾಳ ಪ್ರಾಮಾಣಿಕ ಹೊಂಟ. ಹೀಗಾಗಿ ಈ ಕೆಲವು ಪೊಲೀಸರ ದೋಸ್ತಿ ಆಯಿತು. ದೋಸ್ತಿ ಆದ ನಂತರ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಂಡ. ಅಕ್ರಮ ಅಂತ ಆಸ್ತಿಯನ್ನು ಇವ್ರ ಹತ್ರ ಇಡಬಹುದಲ್ಲ ಅಂತೇಳಿ ಅವರು ವಿಚಾರ ಮಾಡಿದರು. ಯಾಕಂದರೆ ಪೊಲೀಸರು ನಿಮ್ಗೆ ಗೊತ್ತಿದೆ ಎಷ್ಟೊಂದು ವಿಚಾರ ಮಾಡ್ತಾರೆ. ಹೆಂಡತಿ ಹೆಸ್ರ ಮೇಲೆ ಹಣ ಇಡಬೇಕಾದ್ರೆ ವಿಚಾರ ಮಾಡ್ತಾರೆ, ಮಕ್ಕಳ ಹೆಸ್ರ ಮೇಲೆ ಹಣ ಇಡಬೇಕು, ಆಸ್ತಿ ಇಡಬೇಕಾದ್ರೆ ವಿಚಾರ ಮಾಡ್ತಾರೆ. ಈತನ ಮೇಲೆ ಯಾಕೆ ವಿಶ್ವಾಸ ಚಟ್ಟ ಅಂದರೆ ಈತ ಪ್ರಾಮಾಣಿಕ, ಈತ ಪ್ಲಾಸ್ಟಿಕ್ ವ್ಯವಹಾರವನ್ನು ಮಾಡುವಂಥ ಮನುಷ್ಯ. ಹೊರತುಗಲ್ಲಿ ಇಲ್ಲಿ ಈತ ಒಬ್ಬ ಚಿಕ್ಕ ವ್ಯಾಪಾರಿ, ಈತ ದೊಡ್ಡ ಸಾಧನೆ ಮಾಡಿದ್ದಾನೆ. ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಯಾಕೆ ಮಾಡಿದ್ದಾನೆ, ಯಾರ ಹೆಸರ ಮೇಲೆ ಇದೆ ಅಂತೇಳಿ ಹೇಮಂತ್ ನಿಂಬಾಳ್ಕರಿಗೆ ಉತ್ತರ ಕೊಡಬೇಕು. ಯಾಕಂದ್ರೆ ನಾರಾಯಣ್ ಬನ್ಮರಿ ಉತ್ತರ ಕೊಟ್ಟಿದ್ದಾರೆ, ಈತ ನಾನೊಬ್ಬ ಒಳ್ಳೆಯ ಸ್ನೇಹಿತ ಅಂತ ಉತ್ತರ ಕೊಟ್ಟಿದ್ದಾರೆ. ಅದು ಉತ್ತರ ಎಷ್ಟು ಕರೆಕ್ಟಾ ಎಷ್ಟು ಸುಳ್ಳು ಅನ್ನೋದು ನಾರಾಯಣ್ ಬನ್ಮರು ಹೇಳಬೇಕು. ಯಾಕಂದರೆ ಹೇಳುತ್ತಾ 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 ನಮಗೆ ಒಂದು ಫೋನ್ ಮಾಡಿದರು. ಏನು ಹೇಳಿದ್ರು ಅಂತಂದರೆ, ಇದನ್ನು ಅಳಿಸಿ ಹಾಕ್ರಿ ಅಂದರು. ಮತ್ತು ದೋಸ್ತನ ಬಗ್ಗೆ ಮಾತಾಡೋರು ನೀವು ಅಳಿಸಿ ಹಾಕಕ್ಕಂದ್ರಿ, ಅಲ್ಲಿ ಪ್ರಶ್ನೆ ಬರ್ತದೆ ನಿಮ್ಮ ಮೇಲೆ, ಮತ್ತೆ ಬಟ್ಟ ನಿಮಗೆ ತಿರುಗಿ ಬೀಳ್ತೈತೆ ಅದು. ನೀವು ಅಳಿಸಿ ಹಾಕಕ್ಕಂದ್ರಿ ಅಂದರೆ ಡಿಲೀಟ್ ಮಾಡಿ ಹಾಕಂದ್ರಿ, ಅದು ಭಾಳ ಮಹತ್ವದ್ದು. ಹಂಗೆ ಅನಬಾರ್ದಾಗಿತ್ತು. ನೀವೊಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ನಮ್ಗೆ ಗೊತ್ತಿದೆ, ನಿಮ್ಮ ಬಗ್ಗೆ ನಮಗೆ ಹೆಮ್ಮೆ ಇದೆ. ಎಲ್ಲ ಪತ್ರಿಕೆಯವರು ಟಿವಿಯವರು ನಿಮ್ಮನ್ನು ಹೊಗಳ್ತಾರೆ, ನಾವು ಹೊಗಳ್ತೇವೆ. ಧಾರವಾಡದಿಂದ ಇಲ್ಲಿ ಬಂದದಕ್ಕೆ ಸಂಭ್ರಮಾಚರಣೆ ನಾವು ಕೂಡ ಮಾಡಿದ್ದೇವೆ. ನಿಮ್ಮಲ್ಲಿ ವಿಶ್ವಾಸನೂ ಇದೆ. ನಿಮ್ಮನ್ನು ಶಾಸಕರು ಕೂಡ ನಾವು ಮಾಡೋರದೆ ಬೆಳಗಾವಿ ಉತ್ತರ ಅಥವಾ ರಾಮದುರ್ಗದಲ್ಲಿ ಇದು 4 ವರ್ಷ ಆದ ನಂತರ ಮಾಡೋರನ್ನ. ನೀವು ನಮ್ಮ ವಿರೋಧ ಆಗ್ರಿ, ನಮ್ಮ ಪರವಾಗಿ ಇರ್ರಿ, ಅದು ಆಗೋದನೇ ಅದು. ಆದ್ರೆ ಈ ವಿಕ್ರಮ್ ಪೋರ್ವಾಲ್ ಯಾರು ಅನ್ನೋದು ನಮಗೆ ಬೇಕಾಗಿದೆ. ಹೇಮಂತ್ ನಿಂಬಾಳ್ ಇದಕ್ಕೆ ಸ್ಪಷ್ಟವಾದಂಥ ಉತ್ತರ ಕೊಡಬೇಕು. ಅಥವಾ ಹೇಮಂತ್ ನಿಂಬಾಳ್ಕರ್ ಏನಾದರೂ ಬರ್ಮನಿಗೆ ಫೋನ್ ಮಾಡಿ ಹೇಳಿ, ನೋಡ್ರಪ್ಪ ಏನು ನಿಮ್ಮ ದೋಸ್ತ ಅಂತೀರಿ, ಮತ್ತು ಹಿಂಗೆ ಯಾಕೆ ಮಾಡಿದ, ಅಳಸಾಕ ಕೇಳ ಅವ್ರು ಹೇಳಿರ್ಬೋದು. ಅಂದ್ರೆ ಶಿವಬಸವನಗರದಲ್ಲಿ ಏನೋ ಒಂದು ಅಪಾರ್ಟ್ಮೆಂಟ್ ಇದೆ, ಪ್ರೊಜೆಕ್ಟೆಡ್ ಬೈ ಪೋರ್ವಾಲ್ ಅಂತಿದೆ, ವಿಕ್ರಮ್ ಪೋರ್ವಾಲ್ ಅಂತಿದೆ. ಯಾರೊಬ್ಬ ಬಿಲ್ಡರ್ ಕಟ್ಟಿದ್ದಾನೆ, ಆದರೆ ಪ್ರೊಜೆಕ್ಟೆಡ್ ಬಾಯ್ ಅಂದರೆ ಏನು ಇವ್ರದ್ದು ಅದು. ಆದರೆ ಇಷ್ಟೊಂದು ದೊಡ್ಡ ವ್ಯಕ್ತಿ ಆಗಲಿಕ್ಕೆ ಬೇನಾಮಿ ಆಸ್ತಿನೇ ಇದು ಅಂತ. ಸತೀಶ್ ಜಾರಕಿಹೊಳಿ ಮನೆ ಏನಿದೆ ಹನುಮಾನಗರ ಸ್ವಲ್ಪ ಮುಂದೆ ಹೋದ ನಂತರ, KL international school ಮುಂದೆ ಹೋದ ನಂತರ ಸ್ವಲ್ಪ ಅಲ್ಲೊಂದು ದೊಡ್ಡ ಬಿಲ್ಡಿಂಗ್ ಕಟ್ತಾ ಇದೆ, ಅದು 50 ಕೋಟಿ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡಲಿಕ್ಕೆ ಕಾರಣ ಯಾರು? ಇದ್ರ ಹಿಂದೆ ಪೊಲೀಸ್ ಅಧಿಕಾರಿಗಳು ಇರಲೇಬೇಕು. ಬೇನಾಮಿ ಆಸ್ತಿಯಲ್ಲಿ ಸಾಕಷ್ಟು ಜನ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ಒಂದೊಂದಾಗಿ ಹೇಳ್ತೇವೆ. ಹಿಂದೆ ವಾಂಡ್ಕರ್ ಇದ್ದ, ವಾಂಡ್ಕರ್ ಬೇನಾಮಿ ದೊಡ್ಡ ಆಸ್ತಿ ಮಾಡಿದ್ದ, ಒಂದು 2-3 ದೊಡ್ಡ ಪ್ರಕರಣದಲ್ಲಿ ದೊಡ್ಡ ಆಸ್ತಿನೇ ಮಾಡಿದ. ಕಾಲೇಜ್ ರೋಡದಲ್ಲಿ ನಾವು 4 ಅಂಗಡಿ ಹೆಸರು ಸಹಿತ ಹಾಕಿದ್ದು. ಅಂದ್ರೆ ಅನೇಕ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಆ ಲಿಸ್ಟ್ ತೆಗೆದುಕೊಂಡು ಹೋದರೆ ದೊಡ್ಡ ಪುರಾಣ ಆಗ್ತೈತೆ ಅದು. ಈಗ ಬಂದಿದೆ ವಿಕ್ರಮ್ ಪೋರ್ವಾಲ್ ಯಾರು, ಈತನ ಹಿಂದೆ ಯಾರಿದ್ದಾರೆ, ಅದು ಹೊರಗೆ ಬೀಳಬೇಕಾಗಿದೆ. ಎಲ್ಲ ಎನ್ಕ್ವೈರಿ ಮಾಡಿರಿ. ಸಿದ್ದರಾಮಯ್ಯ ಅವರು ನಾರಾಯಣ ಬನ್ಮವರಿಗೆ ಫೋನ್ ಮಾಡಿ, ನೀವು ಮುಂದುವರಿಸ್ರಪ್ಪ ನಿಮ್ಮ ಸೇವೆಯನ್ನು, ರಾಜೀನಾಮೆ ಕೊಡೋದು ಬೇಡ ಅಂತ ಹೇಳಿದರು. ದೊಡ್ಡ ಅಧಿಕಾರಿ ಅವರು, ನಾರಾಯಣ ಬನ್ಮ ದೊಡ್ಡ ಅಧಿಕಾರಿ. ಆದರೆ ಇವ್ರ ಹಿಂದೆ ಬಿಲ್ಡರ್ ಯಾಕೆ ಬೆನ್ನತ್ತಿದ್ದಾರೆ ಅದು ಬೇಕಾಗಿದೆ. ಸಾರ್ವಜನಿಕ ಇದನ್ನು ಮಾತಾಡ್ತಾರೆ, ನಮ್ಮದಲ್ಲ. ನಾವು ಅವ್ರು ಹೇಳಿದ್ದನ್ನು ನಾವು ಹೇಳೋರು, ನಮ್ದು ಏನೂ ಇಲ್ಲ ಇಲ್ಲ. ನಮ್ಮಲ್ಲೇ ಯಾರು ಸಿಟ್ಟು ಮಾಡ್ಕೊಳ್ಳೋಂಥ ಪ್ರಯತ್ನ ಮಾಡಬಾರ್ದು. ಯಾಕಂದ್ರೆ ನೀವು ಬೆಳಗಾವಿಗೆ ಬಂದು ಸ್ವಾಗತ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿದರು, ಯಾರಿದ್ರು, ಎಲ್ಲ ಅಕ್ರಮ ಚಟುವಟಿಕೆ ಅವರೇ ಇದ್ದರು, ಭೂಗಾರರನ್ನೇ ಇದ್ದರು. ಅವ್ರನ್ನ ಇನ್ನೂ ಕೂಡ ನೀವು ದೂರರಿಸಿಲ್ಲ. ನಿಮಗೆ ಕೆಟ್ಟ ಹೆಸರು ಬಂದೇ ಬರ್ತದೆ, ಇದು ನೀವು ತಿಳ್ಕೊಬೇಕು. ಕೆಟ್ಟ ಹೇಳವ ಒಳ್ಳೇದು ಕೇಳ್ತಾನ, ನಕ್ಕೋತೇಳವ ಒಳ್ಳೇದು ಕೇಳ್ತಾನ, ಕೆಟ್ಟ ಹೇಳವ ಒಳ್ಳೇದು ಕೇಳ್ತಾನ. ಇದು ಯಾವುದ್ರಲ್ಲಿ ಯಾವುದು ಸರಿ, ಇದು ನೀವೇ ಪರಾಮರ್ಶೆ ಮಾಡಬೇಕು. ವಿಕ್ರಮ್ ಪೋರ್ವಾಲ್ನ ಆಸ್ತಿ ತನಿಖೆ ಆಗಬೇಕು, ಇದು ನಮ್ಮ ಬೇಡಿಕೆ, ಇದು ಎಲ್ಲರ ಬೇಡಿಕೆ ಕೂಡ. ಇನ್ನು ಎಲ್ಲೆಲ್ಲಿ ಎಷ್ಟೆಷ್ಟು ಆಸ್ತಿ ಮಾಡಿದಾನೆ ಯಾರಿಗೆ ಗೊತ್ತು? ನೋಡೋಕೆ ಅವನು ಭಾಳ ವಯಸ್ಸು ಆಗಿಲ್ಲ, 45ರಿಂದ 50. ನಂತರ ಒಬ್ಬ ಟ್ರಾವೆಲಿಂಗ್ ಏಜೆನ್ಸಿ, ಅದು ಒಂದೇ ಗಾಡಿ ಇತ್ತು, ಒಂದು ಪ್ಲಾಸ್ಟಿಕ್ ಡಬ್ಬ ಅಂಗಡಿ ಇತ್ತು, ಅಲ್ಲಿ ಪ್ಲಾಸ್ಟಿಕನ್ನ ಮಾರ್ತಾ ಇರಲಿಲ್ಲ. ಇಂಥವು ಇಷ್ಟು ಕೋಟಿಗಟ್ಟಲೆ ಆಸ್ತಿ ಮಾಡಿ ಹೆಂಗೆ ಮಾಡ್ತಾನೆ, ಇದನ್ನು ಹೇಳಬೇಕು. ಒಟ್ಟಾರೆ ಈಗ ಎಲ್ಲಿ ಹೋಗಿ ಮುಟ್ಟಿದೆ ಅಂದರೆ ಹೇಮಂತ್ ನಿಂಬಾಳ್ಕರ್ ಕಡೆ ಬಟ್ ಹೋಗಿ ಮುಟ್ಟಿದೆ. ಬರ್ಮನ್ ಅವರು ಕೇವಲ ದೋಸ್ತ ಅಂತ ಹೇಳಿದರು. ಇನ್ನು ನೀವೇನು ಹೇಳ್ತೀರಿ, ಕಾದು ನೋಡಬೇಕು, ಜನರಿಗೆ ಬೇಕಲ್ಲ. ನೀವು ದೊಡ್ಡ ಹುದ್ದೆಯಲ್ಲಿದ್ದವರು, ದೊಡ್ಡ ಹುದ್ದೆನ ಅಲಂಕರಿಸಿದವರು, ಮುಂದೆ ನೀವು ಯಾವುದಾದ್ರೂ ಒಂದು ಕ್ಷೇತ್ರ MLA ನಿಲ್ಲವರಣ, ನಿಮ್ಮ ಹೆಸರು ಕೆಡಬಾರ್ದು. ಸಾರ್ವಜನಿಕರು ಮಾತಾಡ್ತಿರ್ತಾರೆ, ಇವನ್ನೆಲ್ಲ ಏನಿಲ್ಲರಿ, ಎಲ್ಲ ಮೇಲಿನವ್ರದ್ದು, ಮೇಲಿನವ್ರು ಯಾರಪ್ಪ ಅಂತ ಹೇಳಿದಾಗ ಅವ್ರು ನಿಮ್ಮ ಹೆಸರ ಹೇಳದೇ ಇದ್ರು ಕೂಡ ದೊಡ್ಡ ಅಧಿಕಾರಿ ಅಂತ ಹೇಳ್ತಾರೆ.
ಅಂತ ಹಿಂದೆ ದೊಡ್ಡ ಹೆಸರನ್ನು ಸಹಿತ ನೀವು ಹಿಂಬಾಳ್ಕರ್ ಅವ್ರು ಮಾಡಿ ಹೋಗಿದ್ದೀರಿ, ಪಂಚ ಪಾಂಡವ್ರನ್ನ ಇಟ್ಕೊಂಡಿರಿ, ಎಲ್ಲ ಕಡೆ ಇದೆ ಗ್ಯಾಂಗ್ ಬರಮನೆ ಮತ್ತೊಂದು 5 ಜನ ಕೂಡಿ ಇವ್ರು ಅವಾಗ ಎಲ್ಲಿಯೋ ಪ್ರಮುಖ ಏನರ ಹತ್ಯೆ ಆಯ್ತು, ಎನ್ಕೌಂಟ್ರ್ ಆಯ್ತಂದ್ರೆ ಇವರ ಮುಂದೆ ಇವರ 5 ಜನ ಸಿಪಾಯಿಗಳು, ಇವ್ರ ಮೇಲೆ ವಿಶ್ವಾಸ. ಈಗ ನಿಮ್ಮ ಮೇಲೆ ಒಂದು ಬಂದಿದೆ, ಏನೋ ವಿಕ್ರಮ್ ಪೋರ್ವಾಲ್ ಆಸ್ತಿ ಯಾರದ್ದು, ಹೇಮಂತ್ ನಿಂಬಾಳ್ಕರ್ದು ಅಂತ ಹೇಳ್ತಾರೆ. ನೀವು ಅದಕ್ಕೆ ಉತ್ತರ ಕೊಟ್ಟರೆ ಸಾಕು. ನೀವೇನು ಮತ್ತೆ ವಿಡಿಯೋ ಡಿಲೀಟ್ ಮಾಡಂತ ಹೇಳ್ತಿರೋ ಅದು ನಮಗೆ ಡೌಟನೇ ಇದೆ. ಯಾಕಂದ್ರೆ ಪೊಲೀಸರ ಬಗ್ಗೆ ಹೇಳಿದಾಗ ಡಿಲೀಟ್ ಮಾಡ್ತಾರೆ, ಡಿಲೀಟ್ ಮಾಡಲಿ ಅಂದ್ರೆ ಯಾವುದೋ ಒಂದು ಪ್ರಕರಣದಲ್ಲಿ ಅಟಕಾಸ್ತೀರಿ, ನಮ್ಮನ್ನು ಅಟಕಾಸ್ತಿರೋ ನೋಡೋಣ, ನಿಮ್ಮನ್ನು ಮನೆಗೆ ಕಳಿಸ್ತೇವೆ, ಅಷ್ಟೊಂದು ಪವರ್ಫುಲ್ ನಾವು ಆಗಿದ್ದೇವೆ. ಯಾಕಂದ್ರೆ ಸಾಕ್ಷಿ ಇಟ್ಟು ನಾವೇನು ಮಾತಾಡಲಿಕ್ಕೆ ಬರೋದೇನೇ ಇಲ್ಲ. ಎಲ್ಲರೂ ಹೇಳ್ತಾರೆ ನಮಗೆ, ಎಲ್ಲರೂ ವಿರುದ್ಧ ಕಟ್ಕೋ, ಪೊಲೀಸರ ವಿರುದ್ಧ ಕಟ್ಕೋಬೇಡ ಅಂತ. ನಾವು ಪೊಲೀಸರ ವಿರುದ್ಧ ಕಟ್ಕೊಂಡಿಲ್ಲ, ಅವ್ರ ಅಪ್ಪನ ವಿರುದ್ಧನೇ ಕಟ್ಕೊಂಡೇವೆ. ಒಂದು ದೊಡ್ಡ ದೊಡ್ಡ ಅಧಿಕಾರಿಗಳ ವಿರುದ್ಧ ಅಂತ ಏನು ಇದಾರಲ್ಲ ಇವ್ರ ವಿರುದ್ಧ ಕಟ್ಕೊಂಡೇವೆ. ಯಾಕಂದ್ರೆ ನಾವು ಪವರ್ಫುಲ್ಲ, ನಿಮಗೆ ಗೊತ್ತಿಲ್ಲ ಅಷ್ಟೇ. ನಾವು ಅಂಜಿದಂಗೆ ನಾಟಕ ಮಾಡ್ತೇವೆ ಖರೆ, ನಾವು ಅಂಜೋದನೇ ಇಲ್ಲ. ಅಂದ್ರೆ ನಾವು ಸಾರ್ವಜನಿಕರ ಪರವಾಗಿದ್ದವ್ರು, ಯಾರು ಸರ್ಕಾರ ಅದಕ್ಕೆ ನಮಗೇನು ಸಂಬಂಧ ಇಲ್ಲ. ನಾವು ಜನರಿಗೆ ಏನೋ ಹೇಳಿರ್ತಾರೆ, ಜನರೇನು ಬಿಲ್ಡರ್ ಮಾತಾಡಿರ್ತಾರೆ, ಇಲ್ಲಿ ಕ್ಲಬ್ ರೋಡ್ಗೆ ಹೋಗ್ರಿ ಇದನ್ನು ಮಾತಾಡ್ತಾರೆ, ಸಬ್ ರಿಜಿಸ್ಟರ್ಗೆ ಹೋಗ್ರಿ ಇದನ್ನು ಮಾತಾಡ್ತಾರೆ, ಅದನ್ನು ನಿಮ್ಮ ಮುಂದೆ ಹೇಳಂಗಿಲ್ಲ ಅವರು. ಒಟ್ಟಾರೆ ಈ ವಿಕ್ರಮ್ ಪೋರ್ವಾಲ್ ಯಾರು, ಎಲ್ಲಿವ ಎಲ್ಲ ಗೊತ್ತಿದೆ ನಮಗೆ. ಮುಂದಿನ ಎಪಿಸೋಡ್ ನಾವು ಹೇಳಬೇಕಲ್ಲ, ಎಲ್ಲ ಒಮ್ಮೆಗೆ ಮುಗಿಸಿರ ಅಂತಂದರೆ ಆಗೋದಿಲ್ಲ, ಅದು ತೆಗಿತೇವೆ. ಇನ್ನೂ ಭಾಳ ಬರ್ತಾಯಿದೆ, ಫೋಟೋ ಸಮೇತ ವಿವರಣೆ ಕೊಡ್ತಾ ಇದ್ದಾರೆ, ಅದು ಮುಚ್ಚಿಡೋದಿಲ್ಲ. ನಿಮ್ಮ ಗಮನಕ್ಕೆ ನಾವು ಖಂಡಿತ ತರ್ತೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ ಶುಭಾಗಲಿ, ನಮಸ್ಕಾರ.